ಹಾಂ, ನಾಗವಕ್ಕರ ನಾಗವಕ್ಕರ. ಯಾರು? ಓ, ಸರೋಜಾರ, ಸರೋಜ ಅವ್ರನ್ರಿ. ಬರ್ರಿ ಬರ್ರಿ, ಒಳಗೆ ಬರ್ರಿ. ಇಲ್ಲೇ ನಿಂತಿರಲ್ರಿ ಅಕ್ಕಾರ, ಬರ್ರಿ ಒಳಗೆ ಬರ್ರಿ. ಹಾಂ, ಇಲ್ರಿ ಅಕ್ಕಾರ, ಹಂಗೇನ ಇದನ್ನ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಂಗೆ ಸ್ವಲ್ಪ ಮನ್ಯಾಗ ಸ್ವಲ್ಪ ಅರ್ಜೆಂಟ್ ಸಕ್ರೆ ಖಾಲಿ ಆಗ್ಬಿಡ್ತ್ರಿ, ಹಿಂಗಾಗಿ ಬಟ್ಲಾ ತೊಗೊಂಬನ್ನಿ. ಸ್ವಲ್ಪ ಸಕ್ರೆ ಇದ್ರು ಕೊಡ್ರಲ್ಲ. ಅಯ್ಯ ಹೌದನ್ರಿ ಅಕ್ಕಾರ. ಹಾಂ, ಬರ್ರಿ ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ. ಇಲ್ರಿ ನಾಗವಕ್ಕರ, ಇದು ಹೋಗಿ ಚಾ ಮಾಡ್ಬೇಕ್ರಿ, ಸ್ವಲ್ಪ ಅರ್ಜೆಂಟ್ ಐತಿ, ಸ್ವಲ್ಪ ದೊಡ್ಡ ತೊಗೊಂಬರಲ್ಲ. ಅಯ್ಯೋ ಹೌದನ್ರಿ, ತರ್ರಿ. ಹ್ಞೂ ತಗೋರಿ ಅಕ್ಕಾರ. ಹ್ಞೂ, ಅದು ಭಾಳ ಅನುಕೂಲ ಆತ್ರಿ ಅಕ್ಕಾರ. ಯಾಕಂದ್ರೆ ಮುಂಜಾನೆ ನಮ್ಮ ಸಂಧ್ಯಾ ಸ್ವಲ್ಪ ಚಾ ಸ್ವಲ್ಪ ಇತ್ತು ಸಕ್ರೆ, ಅಕ್ಕಿ ಚಾ ಮುಳುಗ್ ಮಾಡಿ ಕುಡಿದ್ರ ಕಾಲೇಜ್ ಹೋಗ್ತೀನಿ ಅಂತಂದ ಹೋಗ್ಬಿಟ್ಲ್ರಿ. ಹಿಂಗಾಗಿ ನಮ್ಮ ಮಾವಾರಿಗೆ ಇಲ್ದಂಗ ಆತ, ಅದಕ್ಕೆ ಇಸ್ಕೊಂಡು ಹೋಗಂತ ಬನ್ನಿ. ಮತ್ತೆ ಅಲ್ಲಿ ಸಂತಿಗೆ ಹೋಗುದಂದ್ರೆ ದೂರ ಭಾಳ ಆಕತ್ ನೋಡ್ರಿ, ಹಿಂಗಾಗಿ ಇಲ್ಲೇ ಬನ್ನಿರಿ. ಅಯ್ಯೋ ಬರ್ರಿ ಅಕ್ಕಾರ, ನಾವು ಬಾಜು ಮನೆಯವ್ರ ಒಂದ ಮನೆಯವ್ರ ಇದ್ದಂಗ್ರಿ ಅಕ್ಕಾರ, ನಾವೆಲ್ಲ ಹಂಗೇನು ತಿಳ್ಕೊಳ್ಳೋದಲ್ಲ. ನಮ್ದು ಮನ್ಯಾಗೂ ಕಂಬಿದ್ದಾಗ ನಾನು ಬಂದಿರ್ತೀನಿ. ಅಂದಂಗ ನಿಮ್ಮ ಸಂಧ್ಯಾ ಕಾಲೇಜ್ ಅಂತ ಹೋದ್ಲನ್ರಿ? ಅಯ್ಯ ನೋಡ್ರಿ ಅಕ್ಕಾರ, ಮತ್ತೆ ನಮ್ಮ ಸಂಧ್ಯಾ ನಿಮ್ಮ ಪೂಜಾನ ಕರ್ಕೊಂಡು ಹೋಗ್ತೀನಿ ಅಂತ ಅಂದಾಳಲ್ರಿ. ನಿಮ್ಮ ಪೂಜಾ ಹೋಗಿಲ್ಲನ್ರಿ ಕಾಲೇಜ್ಗ? ಅಕ್ಕಾರ, ಇವತ್ತ ಕಾಲೇಜ್ ಇಲ್ರಿ, ಹಿಂಗಾಗಿ ಆಕಿ ನಿಮ್ಮ ಸಂಧ್ಯಾ ನನ್ನ ನಮ್ಮ ಮಗಳನ್ನ ಕರ್ಯಾಕು ಬಂದಿಲ್ಲ, ಏನೂ ಬಂದಿಲ್ರಿ. ಅಯ್ಯೋ ಹೌದ್ರಿ? ಹ್ಞೂ ರೀ ಅಕ್ಕಾರ, ಇತ್ತೀಚೆಗಂತೂ ನಿಮ್ಮ ಸಂಧ್ಯಾ ಅಂತೂ ನಮ್ಮ ಪೂಜಾನ ಜಾಸ್ತಿ ಕರ್ಯಾಕ ಬಂದಿಲ್ರಿ. ಹಿಂಗಾಗಿ ನಮ್ಮ ಪೂಜಾ ಅಯ್ಯೋ ನಿಮ್ಮ ಸಂಧ್ಯಾನ ಜೊತೆ ಜಾಸ್ತಿ ಇರೋದಿಲ್ರಿ, ಆಕಿ ದೂರ ದೂರ ಅಡ್ಡಾಡ್ತಾರ್ರಿ. ಯಾಕೆ ಏನೋ ಹುಡುಗರ ಜಗಳ ಮಾಡ್ಕೊಂಡಾರಂತಂದ ನಾನು ಮೊನ್ನೆ ವಿಚಾರಿಸೀನ್ರಿ. ಆಕಿ ಬ್ಯಾರೆ ಹೇಳ್ಬಿಡ್ರಿ ನಮ್ಮ ಮಗಳು. ಹಾಂ, ಬ್ಯಾರೆ ಹೇಳ್ರಿ? ಏನು ಹೇಳ್ರಿ ಅಕ್ಕಾರ? ಅದ ಅಕ್ಕಾರ ಬ್ಯಾಡ್ ಬಿಡ್ರಿ, ಅದೆಲ್ಲ ಹೇಳಾಕ ಸರಿ ಬರುದಿಲ್ಲ. ಅಕ್ಕಾರ ನಾ ಹಂಗೇನು ತಿಳ್ಕೊಳ್ಳೋದಿಲ್ಲ, ನಾ ಯಾರಿಗೂ ಹೇಳೋದಿಲ್ಲ. ಏನಾತ ಹೇಳ್ರಿ? ಹಾಂ ಸರೋಜ ಅಕ್ಕಾರ, ನೀವೇನು ನನ್ನ ಮ್ಯಾಗ ತಿಳ್ಕೊಳ್ಳೋದಿಲ್ಲ ಅಂದ್ರೆ ನಾನು ನಿಮಗೆ ಒಂದು ಮಾತು ಹೇಳ್ತೀನಿ ರೀ, ಆದ್ರೆ ನೀವು ಯಾರಿಗೆ ಹೇಳಕ್ಕೆ ಹೋಗ್ಬೇಡ್ರಿ. ಹೇಳ್ರಿ ಅಕ್ಕಾರ. ನಿಮ್ಮ ಸಂಧ್ಯಾ ನಮ್ಮ ಪೂಜಾನ ಕರೆದು ಬಿಟ್ಟ ಭಾಳ ಅಂದ್ರೆ ಭಾಳ ದಿನ ಆತ್ರಿ. ಆಕಿ ಕಾಲೇಜ್ ಮುಂದೆ ಮುಂಚೆಲೆ ಎಲ್ಲ ಚಂದ ಇತ್ತು, ಹೊಕ್ಕಿದ್ರ ಮತ್ತು ಬಿಟ್ರ ಇಬ್ಬರು ಜಗಳ ಮಾಡ್ಯಾರಂತ ನಾ ಒಂದಿನ ಮಾತಾಡ್ಸಿನ್ರಿ ನಮ್ಮ ಮಗಳನ್ನ. ಮಾತಾಡ್ಸಿದ್ದಕ್ಕೆ ಇಲ್ಲವ ಸಂಧ್ಯಾ ಯಾವ್ದ ಹುಡುಗನ ಜೊತೆ ನಿಂತಿರ್ತಾಳ ಸ ಕಾಲೇಜ್ಗೆ ಹೋಗತ್ ಮುಂದೆ ಬರತ್ ಮುಂದೆ, ಆಮ್ಯಾಗ ಒಬ್ಬೊಬ್ಬಕಿನ ಹೋಗಿ ಬೆಟ್ಟ ಹಾಕ್ಕಾಳ ಆಕಿ, ಹಾಂ ಕಾಲೇಜ್ ಕಡೆ ಬೆಟ್ಟ ಹಾಕ್ಕಾಳ, ಹಿಂಗಾಗಿ ನನಗೆ ಹೋಗಂಗೆ ಆವಲ್ತ, ನನಗೆ ಅದು ಇಷ್ಟ ಆಗಂಗಿಲ್ಲ ಅಂತಂದ್ಲ ಹೇಳಿಡ್ರಿ ನಮ್ಮ ಮಗಳ. ನಾನು ಸುಮ್ಮ ಯಾಕೆ ಬಿಡೋ ನಿಮಗೆ ಹೇಳೋದು, ಪಾಪ ಆ ಹುಡುಗಿ ಮ್ಯಾಗ ಅಪಾರ್ಥ ಮಾಡ್ಕೋತೀರಿ ಅಂತ ನಾನು ಹೇಳಿನ್ರಿ ಆಕಿಗೆ. ಏನೋ ಹುಡುಗರು ಓದು ಹುಡುಗರ ನಿಂತಿರ್ತಾವ ಬಿಡವ, ನೀ ಯಾಕೆ ಹಂಗೆ ತಿಳ್ಕೊತಿ ಅಂತ ನಾನು ಹೇಳಿನ್ರಿ ನನ್ನ ಮಗಳಿಗೆ. ಆದ್ರೂ ಆಕಿ ಇಲ್ಲ ಮಮ್ಮಿ, ಅವರು ಭಾಳ ದಿನ ಆತ ಹಿಂಗೆ ಇಬ್ಬಿಬ್ರ ಇಬ್ಬಿಬ್ರ ಭೇಟಿ ಹಾಕತ್ತ ಅಂತಂದು ಹೇಳ್ರಿ ನನಗೆ.
ಅದಕ್ಕೆ ನಾನು ಹೆಂಗೆ ಹೇಳೋದಪ್ಪ ಅಂತಂದು ಸುಮ್ಮಾಗಿದ್ದೆ ರೀ. ನೀವೇನ ಮನಸ್ಸಿಗೆ ತೊಗೊಳಕ್ಕೆ ಹೋಗ್ಬೇಡ್ರಿ. ಅಯ್ಯೋ ಅಕ್ಕಾರ, ಇದನ್ನ ಹೆಂಗೆ ಬಿಡೋಕ್ಕಾಗತ್ರಿ? ಆದರೂ ನೀವು ನನಗೆ ಹೇಳಿದ್ದ ಭಾಳ ಅಂದ್ರೆ ಭಾಳ ಚಲೋ ಆತ್ರಿ. ನಾಲ್ಕು ಮಂದಿಗೆ ಊರಾಗ ಗೊತ್ತಾಗಿತ್ತಂದ್ರೆ ಏನು ಗತಿ ರೀ? ನೋಡ್ರಿ ಸರೋಜ ಅಕ್ಕಾರ, ನನಗೂ ಒಂದು ಹೆಣ್ಮಗಳು ಐತ್ರಿ. ಏನ್ರಿ ಹೆಸರು ಕೆಟ್ರ ಎಲ್ಲ ನಮ್ಮದು ಕೆಟ್ಟಂಗ, ನಿಮ್ಮ ಮಗಳು ಬೇರೆ ಅಲ್ಲ, ನಮ್ಮ ಮಗಳು ಬೇರೆ ಅಲ್ಲ. ಹಿಂಗಾಗಿ ನಾನು ಯಾರಿಗೂ ಅಂದ್ರೆ ಯಾರಿಗೂ ಹೇಳಿಲ್ರಿ. ನನ್ನ ಮಗಳಿಗೆ ಸುಮ್ಮ ಬೈದಿದ್ದೆ, ಯಾರಿಗೂ ಹೇಳಕ್ಕೋ ಬೇಡ, ಸುಮ್ಮಿರ, ನಾನು ಟೈಮ್ ಬಂದಾಗ ಸರೋಜ ಅಕ್ಕಾರಿಗೆ ಹೇಳ್ತೀನಿ ಅಂತಂದ. ಏನು ನೋಡ್ರಿ ಅಕ್ಕಾರ, ಹಾಂ ಕಾಲೇಜ್ಗೆ ಓದಾಕಂತ ಕಳಿಸ್ತೀವ್ರಿ ನಾವು, ಇವರೆಲ್ಲ ಹಿಂಗೆ ಮಾಡ್ಕೊಂಡು ಕುಂದಿರ್ತಾರ. ಹೆಚ್ಚು ಕಡಿಮೆ ಮಾಡ್ಕೊಂಡ್ರಂದ್ರ ಹಾಂ ಮನಿ ಮರ್ಯಾದೆನೂ ಆಕತಿ, ಊರಾಗ ನಾವು ತಲೆ ಎತ್ಕೊಂಡು ಮರಲ್ದಂಗೂ ಆಕತಿ, ತಲೆ ಎತ್ಕೊಂಡು ಇರಲ್ದಂಗೂ ಆಕತಿ. ಏನು ಮಾಡೋದು ನೋಡ್ರಿ ಅಕ್ಕಾರ. ಅಕ್ಕಾರ ಹಂಗೇನಿಲ್ರಿ, ಆ ಹುಡುಗಿನ ಬಡಿದು ಹೊಡಿದು ಎದುರಿಸೋದು ಏನು ಮಾಡಬೇಡ್ರಿ. ನಿಮ್ಮ ಮಾವರಿಗೆ ಹೇಳ್ರಿ, ಅವರೆಲ್ಲ ನೋಡ್ಕೊಂತಾರ. ನಮ್ಮ ಮಾವರ ನೋಡ್ಕೊಂತಾರ ಚಲೋ ರೀ. ಆದ್ರ ಅವ್ರಿಗೆ ಒಂಥರ ಮಗು ಮನಸ್ಸು, ಅವ್ರು ಭಾಳ ನೊಂದ್ಕೊಂತಾರ, ಒಳಗೊಳಗ ಭಾಳ ನೊಂದ್ಕೊಂತಾರ. ಆಮ್ಯಾಗ ಇವ್ರ ಅಪ್ಪಗೆ ಹೇಳ್ಬೇಕಂದ್ರೆ ಇವ್ರಪ್ಪ ಭಾಳ ಕೋಪಿಷ್ಟ್ರಿ, ಈಕಿನ ಬಡ್ದ ಬಿಡ್ತಾನವ. ಹಿಂಗಾಗಿ ಯಾರಿಗೆ ಹೇಳ್ಬೇಕು ಅಂತ ಚಿಂತೆ ಆಗ್ಬಿಟ್ಟೈತೆ ನೋಡ್ರಿ ಅಕ್ಕಾರ. ಏನು ಚಿಂತೆ ಮಾಡಬೇಡ್ರಿ, ಎಲ್ಲರಿಗೂ ಹೆಣ್ಮಕ್ಳಿಗೆ ಹೆಣ್ಮಕ್ಳ ತಂದೆ ತಾಯಿ ಇವೆಲ್ಲ ನೋಡೋದಾರಿ, ಅನುಭವಿಸೋದಾರಿ. ಆ ಹುಡುಗಿನ ಸ್ವಲ್ಪ ಕುಂದ್ರಿಸಿ ಹಂಗೆ ಕೇಳ್ರಿ, ತಂಗಿ ಓದು ವಯಸ್ಸಿನಾಗ ಇವೆಲ್ಲ ಬೇಡ, ಮೊದಲ ಓದಿ ಇದೆಲ್ಲ ಮುಗಿಸ್ರಿ, ಆಮ್ಯಾಗ ನೀವು ಇಷ್ಟಪಟ್ಟಿದ್ದ ನೀವು ಯಾರು ಬೇಕಂತಾರ ಮಾಡ್ಕೋರಿ ಅಂತ ಹೇಳ್ರಿ. ಹಾಂ, ನೀವು ಹಂಗೆ ಅಡ್ಡ ಹಚ್ಚಿರಂದ್ರೆ ಪಾಪ ಅವು ಮಂಡ್ ಹಾಕೊಂಡು ಕುಂದಿರ್ತಾವ್ರಿ ಹುಡುಗರು. ಈಗಿಂದು ಈ ಕಾಲಮಾನ ಭಾಳ ಅಂದ್ರೆ ಭಾಳ ಸೂಕ್ಷ್ಮ ಐತ್ರಿ ಅಕ್ಕಾರ. ಹೌದು ಬಿಡ್ರಿ, ನೀವು ಹೇಳೋದು ಬರೋಬ್ಬರಿನ ಐತಿ. ಎಷ್ಟು ಹೇಳಿ ಬಿಡ್ರಿ, ನಾವು ಎಷ್ಟು ಜೋಪಾನ ಮಾಡ್ತೀವಿ. ಇಲ್ಲೇನು ಪ್ರೀತಿ ಕೊರತೆ ಬಿತ್ರಿ ಆಕಿಗೆ, ಹಾಂ ಇನ್ನೊಬ್ಬನ ಜೊತೆ ಪ್ರೀತಿ ಹಾಕ್ಸಕ್ ಇದನ್ನ ಮಾಡಕತ್ತಾಳಂದ್ರ ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ್ರಿ. ಅದು ವಯಸ್ಸಿನ ಹುಡುಗರು ಹಂಗೆ ಮಾಡಿಸ್ತೈತ್ರಿ ಅದ. ನೀವು ಅಷ್ಟೆಲ್ಲ ಇದನ್ನ ಮಾಡಕ್ ಹೋಗ್ಬೇಡ್ರಿ. ಆ ಹುಡುಗಿನ ಹೊಡಿದು ಬಡಿದ್ರು ಮಾಡಕ್ ಹೋಗ್ಬೇಡ್ರಿ. ಸುಮ್ಮ ಕುಂದ್ರಿಸ ಕೇಳ್ರಿ ಅಷ್ಟ. ಆಯ್ತು ತೋರಿ ಅಕ್ಕಾರ, ಅಷ್ಟ ಮಾಡ್ತೀನಿ ರೀ. ಹ್ಞೂ ರೀ, ಹೋಗಿ ಬರ್ರಿ ಅಕ್ಕಾರ. ನಾಗವಕ್ಕಾರ, ನಂಗೆ ಇನ್ನೊಂದು ಹೆಲ್ಪ್ ಆಗ್ಬೇಕಿತ್ರಿ. ಹೇಳ್ರಿ ಅಕ್ಕಾರ, ಏನಾತ್ರಿ? ಈ ವಿಷಯ ನನ್ನದೇ ನಿಮ್ಮದೇ ಅಷ್ಟೇ ಇರಲಿ ರೀ, ಯಾರಿಗೂ ಗೊತ್ತಾಗೋದು ಬೇಡ. ಏನ್ರಿ ಅಕ್ಕಾರ, ನಾನು ಆಗಲೇ ಹೇಳಿನಿ, ನಿಮ್ಮ ಮಗಳು ಬೇರೆ ಅಲ್ಲ, ನಮ್ಮ ಮಗಳು ಬೇರೆ ಅಲ್ಲ ಅಂತಂದು. ನಾ ಯಾರಿಗೂ ಹೇಳೋದಿಲ್ಲ ತಗೋರಿ. ಇದು ನಮ್ಮ ಮನೆ ಮರ್ಯಾದೆ ಹೋದ್ರು ಅಷ್ಟ, ನಿಮ್ಮ ಮಗಳ ಮರ್ಯಾದೆ ಹೋದ್ರು ಅಷ್ಟ. ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಹೋಗ್ರಿ. ನೀವು ಮನಸ್ಸು ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನಾವು ಯಾರಿಗೂ ಹೇಳೋದಲ್ಲ, ನಮ್ಮ ಹುಡುಗಿಗೂ ಯಾರಿಗೂ ಹೇಳಬೇಡ ಅಂತ ಹೇಳ್ತೇನೆ. ಹ್ಞೂ ರೀ, ಆಯ್ತು ರೀ ಅಕ್ಕಾರ.